ಡಿಸಿಎಂ ಡಿಕೆ ಶಿವಕುಮಾರ್ ಮತ್ತು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ಗೆ ಸಿಎಂ ಸಿದ್ದರಾಮಯ್ಯನವರು ಬುಲಾವ್ ಕೊಟ್ಟಿದ್ದಾರೆ. ತುರ್ತು ಬುಲಾವ್ ಹಿನ್ನೆಲೆಯಲ್ಲಿ ಸಿಎಂ ಭೇಟಿಗೆ ಪರಮೇಶ್ವರ್ ಕೂಡ ಬಂದರು. ಮುಖ್ಯಮಂತ್ರಿಗಳ ಕಾವೇರಿ ನಿವಾಸಕ್ಕೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಆಗಮಿಸಿದ್ದಾರೆ. ತುಮಕೂರು ಪ್ರವಾಸದಲ್ಲಿದ್ದಂತಹ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಈಗ ಸಿಎಂ ಬುಲಾವ್ ಹಿನ್ನೆಲೆಯಲ್ಲಿ ಸಿಎಂನ ಭೇಟಿಯಾಗಿದ್ದಾರೆ. ಮತ್ತೊಂದು ಕಡೆ ಮನೋಜ್ ಕುಟುಂಬಕ್ಕೆ ಚೆಕ್ ಅನ್ನ ಹಸ್ತಾಂತರಿಸಿದ್ರು ಡಿಸಿ. ಕಾರ್ಯಕ್ರಮವನ್ನು ಮೊಟಕುಗೊಳಿಸಿ ಬೆಂಗಳೂರಿಗೆ ಪರಮೇಶ್ವರ್ ಬಂದಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಒಂದು ಕಡೆ ಪರಮೇಶ್ವರ್ ಅವರ ತವರು ಜಿಲ್ಲೆ ಕೂಡ ತುಮಕೂರೇ, ಇನ್ನೊಂದು ಕಡೆ ಆ ಮನೋಜ್ ಕೂಡ ತುಮಕೂರು ಭಾಗದವನೇ. ಹಾಗಾಗಿ ಒಂದು ಕಡೆ ಹನ್ನೊಂದು ಜನ ಸಾವನ್ನಪ್ಪಿದ್ದಾರೆ. ರಾಜ್ಯದ ನಾನಾ ಭಾಗಗಳಿಂದ ಬೆಂಗಳೂರಿನ ವಿಜಯೋತ್ಸವ ಕಾರ್ಯಕ್ರಮಕ್ಕೆ ಬಂದಿದ್ರು. ಆ ವಿಜಯೋತ್ಸವ, ಆ ಸಂಭ್ರಮ, ಆ ಸಮಾಧಿ ಆಯಿತು. ಹಾಗಾಗಿ ಇವತ್ತು ಎಲ್ಲ ಕಡೆನೂ ಕೂಡ ಆ ಆಕ್ರೋಶ, ಆ ನೋವು, ಆ ದುಃಖ ಎಲ್ಲವೂ ಕೂಡ ಈಗ ವ್ಯಕ್ತವಾಗ್ತಾ ಇದೆ. ಅದರಲ್ಲಿ ಬಹಳ ಮುಖ್ಯವಾಗಿ ಈ ತುಮಕೂರು ಭಾಗದಿಂದ ಬಂದಂತಹ ಮನೋಜ್ ಏನಿದಾನಲ್ಲ, ಆತನ ತಂದೆ ಪಾನಿಪುರಿ ಮಾರ್ತಾ ಇದ್ರು. ಪಾಪ ಮನೆಯಲ್ಲಿ ಬಡತನ, ಕಷ್ಟಪಟ್ಟು ಮಗನನ್ನು ಓದಿಸಿದ್ರು. ಮಗನ ಒಂದಿಷ್ಟು ಫ್ಯೂಚರ್ ಬಗ್ಗೆ ಅನೇಕ ಕನಸುಗಳನ್ನು ಕಂಡಿದ್ರು. ಈಗ ಹತ್ತು ಲಕ್ಷ ರೂಪಾಯಿ ಪರಿಹಾರ ಅಂತ ಘೋಷಣೆ ಮಾಡಿದ್ರು ಸಿದ್ದರಾಮಯ್ಯನವರು. ಈಗ ಸಾಕಷ್ಟು ಆಕ್ರೋಶದ ಬೆನ್ನಲ್ಲೇ ಇಪ್ಪತ್ತೈದು ಲಕ್ಷ ಈಗ ಪರಿಹಾರ ಘೋಷಣೆ ಮಾಡಿದ್ದಾರೆ. ಇನ್ನು ಕಾಲ್ತುಳಿತದಲ್ಲಿ ಮೃತಪಟ್ಟಿದ್ದ ಮನೋಜ್ ಕುಟುಂಬಕ್ಕೆ ಪರಿಹಾರ ಈಗ ಹೋಗಿದೆ. ಮೃತ ಮನೋಜ್ ಕುಟುಂಬಕ್ಕೆ ಇಪ್ಪತ್ತೈದು ಲಕ್ಷ ಪರಿಹಾರ ತುಮಕೂರು ಡಿ ಸಿ ಕೊಟ್ಟಿದ್ದಾರೆ. ತುಮಕೂರು ತುಮಕೂರು ಮೂಲದ ಮನೋಜ್ ಕುಟುಂಬಕ್ಕೆ ಈಗ ತುಮಕೂರು ಜಿಲ್ಲಾಧಿಕಾರಿಗಳ ಮುಖೇನವಾಗಿ ಚೆಕ್ ಹಸ್ತಾಂತರ ಆಗಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಇನ್ನು ಆ ಕಾರ್ಯಕ್ರಮಕ್ಕೆ, ಚೆಕ್ ವಿತರಣೆ ಮಾಡುವಂಥ ಕಾರ್ಯಕ್ರಮಕ್ಕೆ ಪರಮೇಶ್ವರ್ ಕೂಡ ಹೋಗಿದ್ರು. ಕಾರಣ, ಪರಮೇಶ್ವರ್ ಕೂಡ ತುಮಕೂರು ಭಾಗದವರೇ, ಅವರ ತವರು ಜಿಲ್ಲೆ ಕಡೆ ತುಮಕೂರೇ. ಹಾಗಾಗಿ ಸಹಜವಾಗಿ ಈ ಬೆಳವಣಿಗೆ ನಡುವೆನೇ ಸಿ ಎಂ ಕೂಡ ಬರ್ಲಿಕ್ಕೆ ಹೇಳಿದ್ರು. ಹಾಗಾಗಿ ಸಿ ಎಂನ ಭೇಟಿಯಾಗಿದ್ದಾರೆ. ಇನ್ನು ಸರ್ಕಾರಿ ನಿವಾಸ ಕಾವೇರಿಯಲ್ಲಿ ಭೇಟಿಯನ್ನ ಆದರು. ಸಹಜವಾಗಿ ಸರ್ಕಾರಕ್ಕೆ ಇದು ನಿಜಕ್ಕೂ ಒಂದು ಕಪ್ಪು ಚುಕ್ಕೆ. ಇದು ಆರ್ ಸಿ ಬಿ ಇವತ್ತು ಕಪ್ಪನ್ನು ಗೆದ್ದಿರ್ಬೋದು, ವಿಜಯೋತ್ಸವವನ್ನು ಸಂಭ್ರಮಾಚರಣೆಯನ್ನ ಮಾಡಿರ್ಬೋದು. ಆ ಸಂಭ್ರಮದಲ್ಲಿ ಸಾಕಷ್ಟು ಜನ ಸಾವಿನ ಮನೆ ಸೇರಿದಾರಲ್ಲ, ಅದು ನೇರವಾಗಿ ಸರ್ಕಾರಕ್ಕೆ ಎಫೆಕ್ಟ್ ಆಗ್ತಾ ಇದೆ. ನೇರವಾಗಿ ಸಿ ಎಂ ಎ ಕಾರಣ, ಡಿ ಸಿ ಎಂ ಎ ಕಾರಣ ಅಂತ ಬಿಜೆಪಿಯವರು ಘಂಟಘೋಷವಾಗಿ ಬಹಿರಂಗವಾಗಿ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಇದು ಎಲ್ಲೋ ಒಂದು ಕಡೆ ಕಾಂಗ್ರೆಸ್ ಹೈಕಮಾಂಡ್ ಕೂಡ ಇವತ್ತು ರಾಜ್ಯ ಕಾಂಗ್ರೆಸ್ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡಿದೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಇದರಲ್ಲಿ ಬಹಳ ಮುಖ್ಯವಾಗಿ ಮೂರು ಜನ ಕಾರಣ ಆಗ್ತಾರೆ. ಸರ್ಕಾರವೇ ಕಾರಣ ಆಗುತ್ತಾದ್ರೆ ಮೂರು ಜನ ಕಾರಣ ಆಗ್ತಾರೆ. ಒಂದು C M Siddaramaiah, D C M D K Shivakumar ಅವರೀಗ ಬೆಂಗಳೂರು ನಗರಾಭಿವೃದ್ಧಿ ಸಚಿವರು ಕೂಡ ಆಗಿದ್ದಾರೆ. ಅದರ ಜೊತೆಗೆ ಬಹಳ ಮುಖ್ಯವಾಗಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಇವರನ್ನೇ ಈಗ ಗುರಿಯಾಗಿ ಮಾತಾಡ್ತಾ ಇರುವಂಥದ್ದು ಬಿಜೆಪಿ ಮತ್ತು ಜೆ ಡಿ ಎಸ್ನ ದೋಸ್ತಿ ನಾಯಕರು. ಹಾಗಾಗಿ ಈ ಮೂರು ಜನ ಕಾರಣಕರ್ತರ ಅನ್ನುವಂತಹ ಒಂದು ಪ್ರಶ್ನೆಯೂ ಕೂಡ ಈಗ ಕಾಡ್ತಾ ಇದೆ. ಸುಖ ಸುಮ್ಮನೆ ಪೊಲೀಸ್ನವ್ರನ್ನ ತಲೆದಂಡ ಮಾಡಿದ್ರಿ, ಸುಖ ಸುಮ್ಮನೆ ಆರ್ ಸಿ ಬಿ ಸಿಬ್ಬಂದಿಗಳನ್ನ, ಕೆ ಎಸ್ ಸಿ ಎ ಸಿಬ್ಬಂದಿಗಳನ್ನ ನೀವು ತಲೆದಂಡ ಮಾಡಿದ್ರಿ. ಆದರೆ ಸರ್ಕಾರದ ಕಾರ್ಯಕ್ರಮ, ವಿಧಾನಸೌಧದ ಮುಂದೆ ನಡೆಯುವಂಥ ಕಾರ್ಯಕ್ರಮ, ಸರ್ಕಾರದವರೇ ಆಯೋಜನೆ ಮಾಡಿರುವಂಥ ಕಾರ್ಯಕ್ರಮ ಆಗಿರೋದ್ರಿಂದ ನೀವು ಯಾಕೆ ಸುಮ್ಮನೆ ಯಾರ್ಯಾರನ್ನೋ ತಲೆದಂಡ ಮಾಡಿದ್ರಿ ಅಂತ ಬಿ ಜೆ ಪಿಯವರು ಈಗ ನೇರವಾಗಿ ಸಿದ್ದರಾಮಯ್ಯನವರೇ A one, D K Shivakumar A two, ಇನ್ನು.